ಮೇಡಮ್ನ ಈ ಗೋಪಾಲ್ ಏನಂತ ಕರೀತಾರೆ?
ಲಕ್ಷ್ಮಿ ಅಂತ. ತುಂಬಾ ಪ್ರೀತಿ ಜಾಸ್ತಿ ಆದ್ರೆ ಚಿನ್ನ ಅಂತ ಕರೀತಾರೆ.
ಅಯ್ಯೋ, ಚಿನ್ನ ಅಂತನಾ?
ಆ, ಹಾಕೋಗಿದ್ರೆ ಏನ್ ತಪ್ಪು?
ಹಂಗ್ ಕರೆದ್ರೆ ಏನ್ ತಪ್ಪು? ತಪ್ಪೇನೂ ಇಲ್ಲ. ಹೌದು, ಈ ಗೋಪಾಲ್ ಅವ್ರಿಗೆ ಮೇಡಮ್ ಅವರು ಎಲ್ಲಿ ಪರಿಚಯ ಆಗಿದ್ದು?
ಕಾಲೇಜ್ ವಯಸ್ಸಿಂದ.
ಕಾಲೇಜಲ್ಲ?
ಹಾ,
ಗೋಪಾಲ್ ಅವರು ಕಾಲೇಜ್ಗೆ ಹೋಗಿದ್ರಾ?
ಹೋಗ್ದೆ. ನಾನ್ ಡಿಗ್ರಿಗೆ ಜಾಯ್ನ್ ಆದಾಗ ಅವರು PG second year.
ಆಹಾ, ಹೌದಾ?
ಮತ್ತಿನ್ನೇನು
ಈ ಗೋಪಾಲ್ ನೋಡೋದಕ್ಕೆ ಹೇಗಿರ್ತಾರೆ? ಸುಂದರವಾಗಿರ್ತಾರಾ?
ಇನ್ನೇನು, ಅಮಿತಾಬ್ ಬಚ್ಚನ್ ತರ ಹೈಟು,
ದೇವ್ರೇ!
ಸಲ್ಮಾನ್ ಖಾನ್ ಅವ್ರ ತರ ಬಾಡಿ,
ಆ?
ರಜನಿಕಾಂತ್ ತರ ಸ್ಟೈಲ್, ಹಾಗೆ ಸೂಪರ್ ಡ್ಯಾನ್ಸರ್.
ಡ್ಯಾನ್ಸರಾ?
ಹಾ,
ಅಯ್ಯೋ ದೇವ್ರೇ!
ಇನ್ನೂ ಅವ್ರ ಬಗ್ಗೆ ಹೇಳ್ತಾ ಇದ್ರೆ ಹೇಳ್ತಾನೇ ಇರಬಹುದು.
ಅಯ್ಯೋ ಸಾಕಪ್ಪ, ಇನ್ನು ಮುಂದೆ ಕೇಳೋದಕ್ಕೆ ನನಗೆ ಶಕ್ತಿ ಇಲ್ಲ ಬಿಡಿ ಅಕ್ಕ. ಮೇಡಮ್. ಇದೇ ಅಲ್ವಾ ಮೇಡಮ್ ಹೇಳಿದ ಫ್ಲ್ಯಾಟು?
ಹೌದು, thanks.
ಓ
ಆಮೇಲೆ ನಾನ್ ನಿನ್ನ ಹತ್ರ ಗೋಪಾಲ್ ಬಗ್ಗೆ ಸ್ಪೆಷಲ್ ಆಗಿ ಹೇಳ್ತೀನಿ.
ಓ, ಅಯ್ಯೋ ಮೇಡಮ್ ಅವರು ನನ್ನ ಆ ಥರ ಎಲ್ಲ ನೋಡಬಾರ್ದು.
ನಿನಗೆ ದುಡ್ಡು ಬೇಕಾಗಿತ್ತಾ? ಸರಿ, ನಾನು ಬರ್ತೀನಿ.
ಹ್ಮ್.
ಓ ಸಾರಿ ಸಾರಿ, ನಿನ್ ಮೊಬೈಲ್ ನಂಬರ್ ಏನು?
ಯಾಕೆ?
ಸುಮ್ಮನೆ ಇರ್ಲಿ ಅಂತ, ಅವಶ್ಯಕತೆ ಇದ್ದ ಕರಿಯೋಕೆ.
9847051751.
98470517. ಹೆಸರು ಕೇಳೋದ್ ಮರ್ತೆ, ಏನ್ ನಿನ್ ಹೆಸರು?
Gopal. Yes, GOPAL, Gopal.
Gopal.
ಹೋಟೆಲ್ ಅಂದ್ಬಿಟ್ಟು ಎಣ್ಣೆ ಮಾರಾಟ ಮಾಡ್ತೀಯಾ?
ನಾನೇನ್ ಮಾಡ್ತಿಲ್ಲ ಸರ್.
ಮಗನೇ, ನನಗೆ ವಾದಿಸ್ತೀಯ?
ನಿಮ್ಮನ್ನ ಯಾಕ ಪೊಲೀಸ್ನವ್ರು ಹೊಡಿತಾ ಇದ್ದಿದ್ದು?
ಇವರು ಈಗ್ಲೂ ನಿಮ್ ಹತ್ರ ಏನು ಹೇಳೋದಿಲ್ಲ. ಈ ಸಮಸ್ಯೆಗೆಲ್ಲ ಕಾರಣ ಎದುರಿಗಿರೋ ಹೋಟೆಲ್ನವರು. ಈ ಹೋಟೆಲ್ಲು ಇಲ್ಲಿಲ್ದಂಗ್ ಮಾಡ್ಬೇಕು ಅಂತ ಇವ್ರನ್ನ ಸರಾಯಿ ಕೇಸಲ್ಲಿ ಸಿಕ್ಕಾಕ್ಸಿದ್ದಾರೆ ಅವರು.
ಸಾರಾಯಿ ಕೇಸಲ್ಲಿ ಸಿಕ್ಕಾಕ್ಸಿದಾರ?
ಆ ಪೊಲೀಸ್ನವರು ಎವಿಡೆನ್ಸ್ ನ ತಗೊಂಡ್ ಬಂದು ಎವಿಡೆನ್ಸ್ ನ ಹುಡುಕ್ಬಿಡ್ತಾರೆ.
ಇದು ಚೆನ್ನಾಗಿದೆಯಲ್ಲ, ನೀವು ಸ್ವಲ್ಪ ಬನ್ನಿ.
ಏಯ್, ಎಲ್ಲಿಗೆ ಹೋಗ್ತಿದ್ಯಾ? ಪೊಲೀಸಿಗೆ ಫೋನ್ ಮಾಡು, ಪೊಲೀಸ್ಗೆ.
ಅಯ್ಯೋ, ಏನ್ ಮಾಡ್ತಿದ್ದೀರಾ?
ಯಾಕೋ ನಿಲ್ಲಿಸ್ಬಿಟ್ಟೆ? ಎಲ್ಲ ಹೊಡೆದಾಕು, ಧೈರ್ಯ ಇದ್ರೆ ಹೊಡೆದಾಕು.
ಏಯ್ ಹಲ್ಕ ನನ್ನ ಮಗನೇ, ನಿನ್ನ ಹತ್ರ ಸ್ವಲ್ಪ ದುಡ್ಡಿದೆ ಅಂತ ಅಲ್ವಾ ಇಷ್ಟೊಂದ್ ಪೊಲೀಸರನ್ನ ಕರ್ಸಿ ನಮ್ಮನ್ನ ತಡಿತಾ ಇರೋದು? ನೋಡು, ನಿನ್ನ ಹತ್ರ ಪೇಪರ್ ಇದ್ರೆ ಬರ್ದಿಟ್ಕೋ. 3 ತಿಂಗಳು, 3 months, 3 ತಿಂಗಳು ಒಳಗಡೆ ಮೇನನ್ ಸರ್ಗೆ ಯಾಮಾರ್ಸಿ ನೀನ್ ತಗೊಂಡಿರೋ ಈ ಹೋಟೆಲ್ನ ನಾಶ ಮಾಡ್ದೇ ಇದ್ರೆ ನಾನೀ ಸಾಯಿ ಮೋಹನ್ಗೆ ಹುಟ್ಟಿರೋ ಕೃಷ್ಣ ಮೋಹನೇ ಅಲ್ಲ. Not at all.
ಹ್ಮ್ ಹ್ಮ್
ಸ್ವಲ್ಪ ಮೆತ್ತಗಿಡಿರಿ ಸರ್, ನಾನ್ ಡೈಲಾಗ್ ಹೇಳಿ ಮುಗಿಸ್ಬೇಕು. ಇಬ್ರು ಏನು ಮಾಡ್ದಿರೋ ಅಮಾಯಕರನ್ನ ಹಿಡಿಯಕ್ಕೆ ಇಷ್ಟೊಂದ್ ಜನ ಪೊಲೀಸರು ಬಂದಿದ್ದೀರಾ? ಸರಿ, ಬೇಡಿ ಹಾಕಿ. ಅಯ್ಯೋ, ಅದನ್ನೂ ತಂದಿಲ್ವಾ ನೀವು? ಹಾಕಿ. ಆ, ಇಲ್ಲಿದ್ಯಾ? ಅಪ್ಪ, ನಿಮ್ ಕೈ ಸ್ವಲ್ಪ ಕೊಡಿ.
ಅಪ್ಪ, ಇದು ನಮ್ಗೆ ದೇವ್ರು ಕೊಡ್ತಾ ಇರೋ ಅಂತ ಒಂದು ಚಾನ್ಸ್ ಅನ್ಕೊಳ್ಳಿ. ನಾವ್ ಇದೇ ಊರ್ನಲ್ಲಿ ಹುಟ್ಟು ಬೆಳೆದಿದ್ರು ಕೂಡ ಎಲ್ಲಾ ಜಾಗಗಳನ್ನು ನಾವು ನೋಡೇ ಇಲ್ವಲ್ಲ. ಇಲ್ಲಿರೋ ಸಬ್ ಜೈಲ್ನ ನೋಡೋದಕ್ಕೆ ಒಂದ್ ಚಾನ್ಸೇ ಅನ್ಕೊಳ್ಳಿ ಇದನ್ನ. ಈ ಚಾನ್ಸ್ ಈಗ ಮಿಸ್ ಆದ್ರೆ ನಮಗ್ ಮತ್ ಸಿಗದೇ ಇಲ್ಲ. ಒಂದ್ ವಾರ ನಾವು ಸಬ್ ಜೈಲ್ ಹೇಗಿದೆ ಅಂತ ನೋಡೇ ಬಿಡೋಣ. ಹೋಗೋಣವಾ ಮಾವ? ನಾನು ನಿನ್ಗೇನೆಲ್ಲ ಸಮಸ್ಯೆಗಳಿದೆಯೋ ಎಲ್ಲಾನು ಬಗೆಹರಿಸ್ತೀನಿ. Thank you.
ತುರ್ಪು ತುರ್ಪು ತುರ್ಪುಗುಲ, ಹೇ ತುರ್ಪು ತುರ್ಪು ತುರ್ಪುಗುಲ.
ನನಗೆ ಇಷ್ಟ ಆಗಲ್ಲ. ಏನಾದ್ರೂ ಒಂದು ಮಾಡುವಾಗ ನನ್ನ ಹತ್ರ ಒಂದು ಮಾತು ಹೇಳಬೇಕಲ್ವಾ? ಈ ಕ್ರಿಮಿನಲ್ ಲಾಯರ್ಗೆ ಇವತ್ತಿನವ್ರಿಗೆ ಯಾವ ಕಾಯಿಲೆನೂ ಬಂದಿಲ್ಲ. ಇವನು ಹುಡುಗರು ಅವಸರ ಪಟ್ಟು ಆ ಹುಡುಗಿನ ಸಾಯಿಸ್ಬಿಟ್ಟಿದ್ರೆ ಆ ಕೇಸು ಇವನಿಗೆ ತಗಲಾಕೊಳ್ಳುತ್ತೆ. ಏನೇ ಮಾಡಿದ್ರು ಹೊರಗಡೆ ಬರಕ್ಕಾಗಲ್ಲ. ಅದ್ ಯಾಕೆ ಗೊತ್ತಾ? ನಿಮ್ ಕೈಯಲ್ಲಿರೋ ಪವರ್ ಆಫ್ ಅಟರ್ನಿನೇ ಕಾರಣ. ಹೌದು, ನಿನ್ನನ್ನು ಅವಳು ಐಡೆಂಟಿಫೈ ಮಾಡಿರ್ತಾಳ?
ಗೊತ್ತಿಲ್ಲದೆ ಇರುತ್ತಾ? ಪ್ರತಿ ರಾತ್ರಿ ಹಗಲು ಅವಳನ್ನ ಫಾಲೋ ಮಾಡ್ತಾ ಇದ್ದೀವಿ.
ಹಾ, ಇನ್ಮೇಲೆ ನೀನು ಅವಳು ಕಣ್ಣಿಗೆ ಬೀಳ್ದಿರಂಗ್ ನೋಡ್ಕೋ. ಈ ಪವರ್ ಆಫ್ ಅಟರ್ನಿನ ಕ್ಯಾನ್ಸಲ್ ಮಾಡೋದಕ್ಕೆ ಅವ್ರಿಗೆ ಜಾಸ್ತಿ ಟೈಮ್ ಬೇಡ.
ಅಯ್ಯಯ್ಯೋ, ನಾಯಿ ಬಾಯಿಗೆ ನಾವೇ ಮೂಳೆ ಕೊಟ್ಟಂಗಾಯ್ತಲ್ರಿ.
ನನ್ಗಿದ್ ಮುಂಚೆನೆ ಗೊತ್ತಿತ್ತು.
ಏನಂತ?
ನೀವು ನಾಯಿ ತೆಂಗಿನಕಾಯಿ.
ಏ, ಇಲ್ಲಿ ನೋಡು, ಇವ್ರ ಹತ್ರ ಜಗಳ ಮಾಡೋದಕ್ಕಿಂತ ನಿನ್ ತಲೆ ಸ್ವಲ್ಪ ಉಪಯೋಗಿಸು. ಖಂಡಿತ ಪ್ರಾಪರ್ಟಿ ನಿನ್ ಸ್ವಂತದ್ದಾಗತ್ತೆ.
ಮೊದಲೇ ಸಾರ್ಗಿ ಬುದ್ಧಿ ಕಡಿಮೆ ಇದೆ, ಎರಡನೇದು ಸರಿಯಾದ ಸಮಯಕ್ಕೆ ಹೇಗೆ ಯೂಸ್ ಮಾಡ್ಬೇಕಂತ ಗೊತ್ತಿಲ್ಲ. ನೀವೊಂದು ಕರೆಕ್ಟ್ ಕ್ರಿಮಿನಲ್ ಬುದ್ಧಿ ಹೇಳಿ, ಅವ್ರು ಅದನ್ನ ಅರ್ಥ ಮಾಡ್ಕೊಂತಾರೆ.
ಯಾರಿಗೂ ಗೊತ್ತಾಗ್ದಿರೋ ಹಾಗೆ ಈ ಪ್ರಾಪರ್ಟಿನ ಬೇರೆಯವರಿಗೆ ರಿಜಿಸ್ಟರ್ ಮಾಡಿ, ಅದು ಮಕ್ಕಳ ಹೆಸರಲ್ಲೋ ಅಥವಾ ಸಂಬಂಧಿಕರ ಹೆಸರಲ್ಲೋ ಆಗತ್ತೆ.
ಹಾಗಾದ್ರೆ ನನ್ನ ಹೆಸರಲ್ಲಿ ಮಾಡಿಸ್ಬಿಡು.
ಬೇಡ ಬೇಡ, ನನ್ನ ಮಗನ ಹೆಸರಲ್ಲಿ ರಿಜಿಸ್ಟರ್ ಮಾಡ್ತೀನಿ.
ಅಂದ್ರೆ ನನ್ನ ಮೇಲೆ ನಂಬಿಕೆ ಇಲ್ವಾ?
ಇಲ್ಲ.
ಮತ್ತೆ ಗೌರ್ಮೆಂಟ್ ವ್ಯಾಲ್ಯೂಯೇಷನ್ ಪ್ರಕಾರ ಹೋಟೆಲು 15 ಕೋಟಿ ಬೆಲೆ ಬಾಳುತ್ತೆ. ಅದರಲ್ಲಿ 13% ಡಾಕ್ಯುಮೆಂಟೇಶನ್ ಚಾರ್ಜಸ್, ಅದೇ 2.5 ಕೋಟಿ ಮೇಲೆ ಹೋಗುತ್ತೆ.
2.5 ಕೋಟಿ ರೂಪಾಯಿ ರಿಜಿಸ್ಟ್ರೇಷನ್ ಚಾರ್ಜಾ? ಅದೆಲ್ಲಿಂದ ತರ್ಬೇಕು ನಾವು?
ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ, ಅದಕ್ಕೆ ವ್ಯವಸ್ಥೆ ನಾನು ಮಾಡ್ತೀನಿ. ಹೇಗೋ ನಮ್ಮ ಬಾರ್ ಲೈಸೆನ್ಸ್ನ ರಿನ್ಯೂವಲ್ ಮಾಡೋ ಸಮಯ ಬಂದಿದೆ. ನಾವು ನಮ್ಮ ಬಾರ್ನ ಲೀಸ್ ಕೊಡೋಣ, ಒಳ್ಳೆ ಅಮೌಂಟ್ನ ಡೆಪಾಸಿಟ್ ಆಗಿ ತಗೊಳ್ಳೋಣ, ಆ ಕಾಸಲ್ಲಿ ರಿಜಿಸ್ಟ್ರೇಷನ್ ಮಾಡೋಣ.
ಅಳಿಯಂದ್ರೆ ಇವನು ಬಹಳ ಬುದ್ಧಿವಂತ ಇದ್ದಾನೆ.
ಏನ್ ಹೇಳೋದು ಹೇಳಿ ಸರ್, ಈ ಕಳ್ಳನ್ ಮಕ್ಳ ಜೊತೆ ಸೇರ್ಕೊಂಡು ನಾನು ಪಟ್ಟಿರೋ ಪಾಡು ನನಗ್ ಮಾತ್ರ ಗೊತ್ತು.